ಎಲ್ಲರಿಗೂ ನಮಸ್ಕಾರ, ಆರ್ ಎಸ್ ಫ್ಲಿಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ರಾಜ್ಯದ ಎಲ್ಲ ಮಹಿಳೆಯರಿಗೆ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಒಳಗಡೆ ನಾನು ಹೇಳುವಂಥ ಒಂದು ಕೆಲಸ ಮಾಡಿದರೆ ರಾಜ್ಯ ಸರ್ಕಾರದಿಂದ ಒಂದು ಗಿಫ್ಟ್ ಪಡೆದುಕೊಳ್ಳುವಂತಹ ಅವಕಾಶ ಇರುತ್ತೆ. ಇದ್ರ ಬಗ್ಗೆ ಕಂಪ್ಲೀಟ್ ಆದ ಮಾಹಿತಿ ಕೊಡ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ವಿಡಿಯೋ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ದೇ ಈ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. ನೋಡಿ, ರಾಜ್ಯ ಸರ್ಕಾರದಿಂದ ಇದೀಗ ಬಂದಿರುವಂಥ ಅಪ್ಡೇಟ್ ಇದು. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಎಲ್ಲ ಗೃಹಲಕ್ಷ್ಮಿಯರು ಗೃಹಲಕ್ಷ್ಮಿ ಯೋಜನೆಯ ಅಡಿಯಲ್ಲಿ ಎರಡೆರಡು ಸಾವಿರ ಹಣ ಪಡೆದುಕೊಳ್ತಿದ್ದಾರೆ. ರಾಜ್ಯದಲ್ಲಿರುವ ಎಲ್ಲ ಮನೆಯ ಯಜಮಾನಿಯರಿಗೆ ಪ್ರತಿ ತಿಂಗಳು ಎರಡೆರಡು ಸಾವಿರ ಹಣ ಆದರೆ ಬರ್ತಿದೆ. ಈಗಾಗಲೇ ಗೃಹಲಕ್ಷ್ಮಿ ಯೋಜನೆಯ ಹಣ ಬರಲಿಕ್ಕೆ ಸ್ಟಾರ್ಟ್ ಆಗಿ ಆಗಸ್ಟ್ ತಿಂಗಳಿಗೆ ಒಂದು ವರ್ಷ ಆಗಿದೆ. ಈ ಗೃಹಲಕ್ಷ್ಮಿ ಯೋಜನೆ ಜಾರಿಗೆ ಬಂದು ಕೂಡ ಒಂದು ವರ್ಷ ಕಂಪ್ಲೀಟ್ ಆಗಿದೆ. ಹಾಗಾಗಿ ಈ ಒಂದು ವರ್ಷ ಕಂಪ್ಲೀಟ್ ಆಗಿರುವಂತಹ ಖುಷಿಯಲ್ಲಿ ನಮ್ಮ ರಾಜ್ಯ ಸರ್ಕಾರ ಅಂದರೆ ಕಾಂಗ್ರೆಸ್ ಸರ್ಕಾರ ಇದೆ. ಹಾಗೆ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಈ ಖುಷಿಯಲ್ಲಿ ಒಂದು ಅನೌನ್ಸ್ಮೆಂಟನ್ನು ಕೂಡ ಮಾಡಿದ್ದಾರೆ ನೋಡಿ. ಹಾಗೆ ಈ ಗೃಹಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಆಗಿ ಆಗಸ್ಟ್ ತಿಂಗಳಿಗೆ ಒಂದು ವರ್ಷ ಆಗಿರೋದ್ರಿಂದ ಎಲ್ಲ ಮಹಿಳೆಯರಿಗೆ ಅವರು ಶುಭಾಶಯವನ್ನು ಕೂಡ ಹೇಳಿದ್ದಾರೆ. ಅದ್ರ ಜೊತೆಗೆ ನೋಡಿ, ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆ ಯಾವ ರೀತಿ ಯೂಸ್ ಆಗಿದೆ, ಅದರಿಂದ ಈ ಒಂದು ವರ್ಷದಲ್ಲಿ ಏನೆಲ್ಲ ಚೇಂಜಸ್ ಆಗಿದೆ ಅಂತ ಒಂದು ವಿಡಿಯೋ ಮೂಲಕನೋ ಅಥವಾ ಒಂದು ರೀಲ್ಸ್ ಮಾಡೋ ಮೂಲಕನೋ ನೀವು ಪೋಸ್ಟ್ ಮಾಡ್ಬೋದು. ಹಾಗೆ ನೀವು ಮಾಡಿರುವಂತಹ ರೀಲ್ಸ್ ವೈರಲ್ ಆಗಿನೋ ಅಥವಾ ನೀವು ಮಾಡಿರುವಂಥ ವಿಡಿಯೋ ಸ್ವಲ್ಪ ಕ್ರಿಯೇಟಿವ್ ಅಂತ ಅನಿಸಿನೋ ಅಥವಾ ನೀವು ಮಾಡಿರುವಂತಹ ವಿಡಿಯೋ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಇಷ್ಟವಾಯಿತು ಅಂತ ಅಂದರೆ ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಂದ ಒಂದು ಗಿಫ್ಟನ್ನು ಕೊಡ್ತಾರೆ. ಇದನ್ನು ನಾನು ಹೇಳ್ತಾ ಇಲ್ಲ, ಇದನ್ನು ಹೇಳಿರೋದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವರಾದಂತಹ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಅನೌನ್ಸ್ ಮಾಡಿರುವಂಥದ್ದು. ನಿಮಗೆ ಈ ಒಂದು ವರ್ಷದಿಂದ ಗೃಹಲಕ್ಷ್ಮಿ ಯೋಜನೆ ಎಷ್ಟು ಚೇಂಜಸ್ ತಂದಿದೆ, ಹಾಗೆ ನಿಮಗೆ ಎಷ್ಟರ ಮಟ್ಟಿಗೆ ಹೆಲ್ಪ್ ಆಗಿದೆ ಅಂತ ನೀವೇ ಕ್ರಿಯೇಟಿವ್ ಆಗಿ ಒಂದು ವಿಡಿಯೋನ ಮಾಡಿದರೆ ನಿಮಗೆ ವಿಡಿಯೋ ವೈರಲ್ ಆಯಿತು ಅಂದರೆ ಅಥವಾ ನಿಮ್ಮ ವಿಡಿಯೋ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ಇಷ್ಟ ಆಯಿತು ಅಂದರೆ ನಿಮಗೆ ವೈಯಕ್ತಿಕವಾಗಿ ಅವರು ಒಂದು ಭರ್ಜರಿ ಗಿಫ್ಟನ್ನು ಕೊಡ್ತಾರೆ.
ನೋಡಿ, ವಿಡಿಯೋನ ಮಾಡಿರುವಂತಹ ಎಲ್ಲ ಮಹಿಳೆಯರಿಗೂ ಗಿಫ್ಟನ್ನು ಕೊಡ್ತಾರಾ ಅಂತ ನಿಮಗೊಂದು ಡೌಟ್ ಆಗಲೇ ಬಂದಿರುತ್ತೆ. ಖಂಡಿತವಾಗ್ಲೂ ಇಲ್ಲ. ನೀವು ಮಾಡಿರುವಂಥ ವಿಡಿಯೋ ತುಂಬ ಕ್ರಿಯೇಟಿವ್ ಅಂತ ಅನಿಸಿ ಅಥವಾ ತುಂಬ ಹೆಚ್ಚು ವ್ಯೂಸ್ ಬಂದಿದ್ದು ಅಥವಾ ಅದು ಸ್ವತಃ ವೈಯಕ್ತಿಕವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಿಗೆ ತುಂಬ ಇಷ್ಟ ಆಯಿತು ಅಂದರೆ ಖಂಡಿತವಾಗ್ಲೂ ನಿಮಗೆ ಗಿಫ್ಟನ್ನು ಕೊಡ್ತಾರೆ. ಆದರೆ ಅದರಲ್ಲಿ ಫಿಫ್ಟಿ ಮೆಂಬರ್ಸಿಗಷ್ಟೇ ಗಿಫ್ಟನ್ನು ಕೊಡುವಂಥದ್ದು. ಯಾರ್ದು ತುಂಬ ಕ್ರಿಯೇಟಿವ್ ಆಗಿರುತ್ತೋ, ಯಾರ್ದು ತುಂಬ ಇಷ್ಟ ಆಗುತ್ತೋ ಅಂಥವರಿಗೆ ಕೊಡ್ತಾರೆ. ಇದನ್ನು ನಾನು ಹೇಳಿಲ್ಲ, ಇದನ್ನು ಕೂಡ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿರುವಂಥದ್ದು. ಸಾಕಷ್ಟು ಮಹಿಳೆಯರು ವಿಡಿಯೋನ ಮಾಡ್ತಾರೆ, ರೀಲ್ಸ್ನ ಮಾಡ್ತಾರೆ, ಆದರೆ ಯಾರು ತುಂಬ ಕ್ರಿಯೇಟಿವ್ ಆಗಿ ಮಾಡ್ತಾರೋ ಅಂಥವ್ರನ್ನ ಸೆಲೆಕ್ಟ್ ಮಾಡಿಬಿಟ್ಟು ಫಿಫ್ಟಿ ಮೆಂಬರ್ಸ್ಗಷ್ಟೇ ಗಿಫ್ಟನ್ನು ಕೊಡ್ತೀವಿ ಅಂತ ಕ್ಲಿಯರಾಗಿ ಹೇಳಿದ್ದಾರೆ. ನಿಮಗೆ ಇದೇ ತಿಂಗಳು ಮೂವತ್ತನೇ ತಾರೀಕುವರೆಗೆ ಟೈಮ್ ಇರುತ್ತೆ. ನೀವು ವಿಡಿಯೋನ ಅಥವಾ ರೀಲ್ಸ್ನ ಅಪ್ಲೋಡ್ ಮಾಡಲಿಕ್ಕೆ ಆದಷ್ಟು ಬೇಗ ರೀಲ್ಸ್ನ ಮಾಡಿ ಅಪ್ಲೋಡ್ ಮಾಡಿ, ಓಕೆನಾ? ಯಾಕೆ ಅಂದರೆ ಮೂವತ್ತನೇ ತಾರೀಕುವರೆಗೆ ಲಾಸ್ಟ್ ಡೇಟ್ ಕೊಟ್ಟಿದ್ದಾರೆ, ಅಲ್ಲಿ ತನಕ ಅಷ್ಟೇ ಕನ್ಸಿಡರ್ ಮಾಡ್ತಾರೆ. ಯಾವ ವಿಡಿಯೋ ಹೆಚ್ಚು ವ್ಯೂಸ್ ಬಂದಿರುತ್ತೋ ಅಲ್ಲಿವರೆಗೆ, ಅಥವಾ ಯಾವ ವಿಡಿಯೋ ಹೆಚ್ಚು ವೈರಲ್ ಆಗಿರುತ್ತೋ, ಯಾವ ವಿಡಿಯೋ ತುಂಬ ಇಷ್ಟ ಆಗುತ್ತೋ ಅಂಥವ್ರನ್ನ ಸೆಲೆಕ್ಟ್ ಮಾಡಿ ಗಿಫ್ಟ್ನ ಕೊಡ್ತಾರೆ. ಹಾಗಾದರೆ ನೀವಿವಾಗ ಕೇಳ್ಬೋದು, ಮೇಡಮ್ ನಾನು ಇನ್ಸ್ಟಾದಲ್ಲಿ ರೀಲ್ಸ್ ಮಾಡಲಾ ಆರ್ ಯೂಟ್ಯೂಬಲ್ಲಿ ರೀಲ್ಸ್ ಮಾಡಲಾ ಅಂತ. ಆದಷ್ಟು ಎಲ್ಲರೂ ಇನ್ಸ್ಟಾದಲ್ಲೇ ರೀಲ್ಸ್ ಮಾಡಿ, ಇದು ನನ್ನ ಪರ್ಸ್ನಲ್ ಸಜೆಷನ್ನು ನಿಮಗೆ. ಯಾಕೆ ಅಂದರೆ ಆಲ್ಮೋಸ್ಟ್ ಇತ್ತೀಚಿನ ದಿನದಲ್ಲಿ ಇನ್ಸ್ಟಾನೇ ಜಾಸ್ತಿ ಯೂಸ್ ಮಾಡ್ತಾರೆ. ಇನ್ಸ್ಟಾದಲ್ಲಿ ಬೇಗ ರೀಲ್ಸ್ ಎಲ್ಲ ವೈರಲ್ ಆಗುತ್ತೆ. ಸೊ ಹಾಗಾಗಿ ಇನ್ಸ್ಟಾದಲ್ಲಿ ನೀವು ರೀಲ್ಸ್ ಮಾಡಿದರೆ ಬೇಗ ವೈರಲ್ ಆಗಬಹುದು ಅಂತ ನನ್ನ ಒಪಿನಿಯನ್ನು. ಯಾರೆಲ್ಲ ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಅವರೆಲ್ಲರೂ ಕೂಡ ತುಂಬ ಕ್ರಿಯೇಟಿವ್ ಆಗಿ, ಹಾಗೆ ನಿಮಗೆ gruhalakshmi_yojana ಯಾವ ರೀತಿ ಚೇಂಜಸ್ ತಂದಿದೆ, ಆ gruhalakshmi_yojaneಯಿಂದ ನಿಮಗೆ ಏನೆಲ್ಲ ಹೆಲ್ಪ್ ಆಗಿದೆ ಅಂತ ವಿಡಿಯೋ ಮಾಡಿ. ಹಾಗೆ ಈ ಇನ್ಫಾರ್ಮೇಷನ್ನು ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇನೆ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಕಂಟಿನ್ಯೂಯಸ್ ಅಪ್ಡೇಟ್ ಸಿಗ್ತಾ ಇರುತ್ತೆ. Thanks for watching friends.